ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಯುದ್ಧದಲ್ಲಿ ಹತರಾದ ವಾನರ ಭಲ್ಲೂಕಾದಿ ಸೈನಿಕರೆಲ್ಲರೂ ಇಂದ್ರಾನುಗ್ರಹದಿಂದ ಪುನರ್ಜೀವವನ್ನು ಹೊಂದಿದುದು, ದೇವತೆಗಳು ರಾಮಾನುಮತಿಯಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದುದು ಎಂಬ ನೂರ ಇಪ್ಪತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಇತ್ತಲಾಗಿ ದಶರಥನು ಹಿಂತಿರುಗಿ ದೇವಲೋಕಕ್ಕೆ ಪ್ರಯಾಣ ಮಾಡಿದೊಡನೆ ಇತ್ತಲಾಗಿ ದೇವೇಂದ್ರನು ತನ್ನ ಮುಂದೆ ಬದ್ಧಾಂಜಲಿಯಾಗಿ ನಿಂತಿದ್ದ ರಾಮನನ್ನು ನೋಡಿ ಸಂತೋಷದಿಂದ, ರಾಮ ಪರಂತಪ, ಮೊದಲು ಜ ದಶರಥನು ಪುತ್ರಕಾಮೇಷ್ಟಿಯನ್ನು ಮಾಡಿದಾಗ ನಿನ್ನನ್ನು ನಾವು ದರ್ಶನ ಮಾಡಿ ಪ್ರಾರ್ಥಿಸಿಕೊಂಡುದು ಇಂದಿಗೆ ಸಫಲವಾಯಿತು. ನಾವು ಸಂತುಷ್ಟರಾದೆವು. ಈಗ ನಿನ್ನ ಮನಸ್ಸಿಗೆ ತೋರಿದುದನ್ನು ಕೇಳು, ನಿನ್ನ ಕೋರಿಕೆಯನ್ನು ನಾನು ನಡೆಸಿಕೊಡುವೆನು ಎಂದನು. ಆಗ ರಾಮನು ಸೀತಾ ಲಕ್ಷ್ಮಣ ಸಹಿತನಾಗಿ ದೇವೇಂದ್ರನ ಮುಂದೆ ಕೈಜೋಡಿಸಿ ನಿಂತು, ದೇವೇಂದ್ರ, ಹಾಗೆ ನಿನಗೆ ನಮ್ಮಲ್ಲಿ ಪ್ರೀತಿಯಿದ್ದ ಪಕ್ಷದಲ್ಲಿ ನನ್ನ ಕೋರಿಕೆಯನ್ನು ತಿಳಿಸುವೆನು. ನನ್ನ ಪ್ರಾರ್ಥನೆಯಂತೆ ನಡೆಸಿ ನೀನು ಕೊಟ್ಟ ಮಾತನ್ನು ಕಾಪಾಡಿಕೊಳ್ಳುವವನಾಗು. ನನಗಾಗಿ ಈ ಯುದ್ಧದಲ್ಲಿ ತಮ್ಮ ಪರಾಕ್ರಮವನ್ನು ತೋರಿಸಿ ಮೃತಿಯನ್ನು ಹೊಂದಿ ಲೋಕಾಂತರ್ಗತರಾದ ಈ ವಾನರರೆಲ್ಲರೂ ತಿರುಗಿ ಬದುಕಿಕೊಳ್ಳುವಂತೆ ಅನುಗ್ರಹಿಸು. ಈ ವಾನರರೆಲ್ಲರೂ ನನಗಾಗಿ ತಮ್ಮ ದೇಹದಾಸೆಯನ್ನು ಬಿಟ್ಟು ಯುದ್ಧ ಮಾಡಿದವರು. ನನಗಾಗಿ ತಮ್ಮ ಪತ್ನಿ ಪುತ್ರಾದಿಗಳನ್ನು ತ್ಯಜಿಸಿ ಬಂದವರು. ನನ್ನ ಕಾರ್ಯಕ್ಕಾಗಿಯೇ ಈಗ ತಮ್ಮ ಪ್ರಾಣಗಳನ್ನು ಒಪ್ಪಿಸಿರುವರು. ಆದುದರಿಂದ ನನ್ನ ಪ್ರಿಯಕ್ಕಾಗಿ ತಮ್ಮ ಪ್ರಾಣವನ್ನೊಪ್ಪಿಸಿರುವ ಈ ವಾನರರೆಲ್ಲರೂ ತಿರುಗಿ ಜೀವವನ್ನು ಹೊಂದಿ ತಮ್ಮ ಪುತ್ರ ಮಿತ್ರ ಕಳತ್ರಾದಿಗಳೊಡನೆ ಸೇರಿ ಸುಖದಿಂದ ಇರುವಂತೆ ಅನುಗ್ರಹಿಸಬೇಕು. ಇದೇ ನಾನು ನಿನ್ನಿಂದ ಪಡೆಯಬೇಕಾದ ವರವು. ಮತ್ತು ಎಲೆ ಮಹಾತ್ಮ, ಈ ವಾನರರಿಗೆ ದೇಹದಲ್ಲಿ ಸ್ವಲ್ಪವಾದರೂ ಬಾಧೆಯಾಗಲಿ ಗಾಯಗಳಾಗಲಿ ಇಲ್ಲದೆ ಮೊದಲಿನಂತೆ ಇವರೆಲ್ಲರೂ ಬಲಪರಾಕ್ರಮ ಸಂಪನ್ನರಾಗಿರುವುದನ್ನು ನೋಡಬೇಕೆಂಬುದೇ ನನ್ನ ಕೋರಿಕೆ. ಇದಲ್ಲದೆ ಈ ವಾನರರು ಇರತಕ್ಕ ಸ್ಥಳಗಳೆಲ್ಲವೂ ಕಾಲಗಳಲ್ಲಿಯೂ ಫಲಮೂಲಗಳಿಂದ ಸಮೃದ್ಧವಾಗಿ ಇವರು ವಾಸ ಮಾಡತಕ್ಕ ಸ್ಥಳಗಳಲ್ಲಿ ನದಿಗಳು ಯಾವಾಗಲೂ ನಿರ್ಮಲ ಜಲದಿಂದ ಶೋಭಿಸುತ್ತಿರಬೇಕು ಎಂದನು. ಇದನ್ನು ಕೇಳಿ ದೇವೇಂದ್ರನು ಪ್ರೀತಿಸೂಚಕವಾದ ಮಾತಿನಿಂದ ರಾಮನನ್ನು ಕುರಿತು, ವತ್ಸ ರಾಮ, ಕೈಕಾಲುಗಳೆಲ್ಲವೂ ಛಿನ್ನ ಭಿನ್ನವಾಗಿ ಅವಯವ ಭೇದಗಳೇ ಕಾಣದಂತೆ ನಾನಾ ಕಡೆಗಳಿಗೆ ಚದರಿ ಬಿದ್ದಿರುವ ಈ ವಾನರರ ದೇಹವನ್ನು ಮೊದಲಿನಂತೆ ಕೂಡಿಸಿ ಲೋಕಾಂತರ್ಗತವಾದ ಅವರ ಜೀವವನ್ನು ತಿರುಗಿ ತಂದು ಸೇರಿಸುವುದೇನೋ ಸುಲಭ ಕಾರ್ಯವಲ್ಲ. ನೀನು ಕೇಳಿದ ಈ ವರವೇನೋ ಬಹಳ ದೊಡ್ಡದು. ಹಾಗಿದ್ದರೂ ನಾನು ಇದುವರೆಗೆ ಹಿಂದೆ ಯಾವಾಗಲೂ ಎರಡು ಮಾತನ್ನಾಡಿದವನಲ್ಲ. ಆದುದರಿಂದ ನಿನ್ನ ಕೋರಿಕೆಯಂತೆಯೇ ಆಗಲಿ. ಈ ಯುದ್ಧದಲ್ಲಿ ರಾಕ್ಷಸರಿಂದ ಹತರಾಗಿ ಕೈಕಾಲುಗಳು ಮುರಿದು ಬಿದ್ದಿರುವ ಈ ಬಲ್ಲೂಕಗಳು, ಈ ಗೋಲಾಂಗೂಲಗಳು ಪುನರ್ಜೀವವನ್ನು ಹೊಂದಲಿ. ಇಲ್ಲಿ ಹತರಾದ ವಾನರರೆಲ್ಲರೂ ದೇಹದಲ್ಲಿ ಯಾವ ಬಾಧೆಯಾಗಲಿ ಇಲ್ಲದೆ ನಿದ್ರೆ ತಿಳಿದೆದ್ದವರಂತೆ ಮೇಲಕ್ಕೇಳಲಿ. ಮೊದಲಿನಂತೆಯೇ ಇವರು ಬಲ ಪರಾಕ್ರಮ ಸಂಪನ್ನರಾಗಲಿ. ಈ ವಾನರರೆಲ್ಲರೂ ಪರಮ ಸಂತುಷ್ಟರಾಗಿ ತಮ್ಮ ತಮ್ಮ ಬಂಧು ಮಿತ್ರರೊಡನೆಯೂ ಜ್ಞಾತಿಗಳೊಡನೆಯೂ ಸೇರಿ ಸುಖಿಸಲಿ. ಈ ವಾನರರು ವಾಸ ಮಾಡತಕ್ಕ ಸ್ಥಳಗಳೆಲ್ಲವೂ ಕಾಲದಲ್ಲಿಯೂ ಬಗೆ ಬಗೆಯ ಪುಷ್ಪ ಫಲಗಳಿಂದ ಸಮೃದ್ಧವಾಗಿ ಅಲ್ಲಿನ ನದಿಗಳೆಲ್ಲವೂ ನಿರ್ಮಲ ಜಲದಿಂದ ತುಂಬಿರಲಿ. ಅವರ ದೇಹದಲ್ಲಿರುವ ಗಾಯಗಳೆಲ್ಲವೂ ನಿವೃತ್ತವಾಗಲಿ ಎಂದನು. ಇಂದ್ರನ ಬಾಯಿಂದ ಈ ಮಾತು ಹೊರಡುತ್ತಿರುವಾಗಲೇ ಅಲ್ಲಿ ಸತ್ತು ಬಿದ್ದಿದ್ದ ಸಮಸ್ತ ವಾನರರು ಬದುಕಿ ನಿದ್ರೆಯಿಂದೆದ್ದಂತೆ ಮೇಲೆದ್ದರು. ಹೀಗೆ ಮೃತರಾಗಿ ಬಿದ್ದ ವಾನರರು ಮೇಲೆದ್ದು ನಿಂತುದನ್ನು ನೋಡಿ ಅಲ್ಲಿದ್ದ ಇತರ ವಾನರರೆಲ್ಲರೂ ಅತ್ಯಾಶ್ಚರ್ಯಗೊಂಡರು. ಇತ್ತಲಾಗಿ ಇಂದ್ರಾನುಗ್ರಹದಿಂದ ಜೀವಿತರಾದ ವಾನರರೆಲ್ಲರೂ ಮುಂದೆ ಬಂದು ರಾಮನಿಗೆ ನಮಸ್ಕರಿಸಿದರು. ರಾಮನು ಹೀಗೆ ತನ್ನ ಸರ್ವಾಭೀಷ್ಟಗಳನ್ನು ಹೊಂದಿ ಸಂತುಷ್ಟನಾದುದನ್ನು ನೋಡಿ ದೇವತೆಗಳೆಲ್ಲರೂ ಸೇರಿ ಅವನನ್ನು ಮೊದಲು ನಾನಾ ವಿಧವಾಗಿ ಸ್ತುತಿಸಿ ಆಮೇಲೆ ಲಕ್ಷ್ಮಣನು ಕೇಳುತ್ತಿರುವ ಹಾಗೆ ರಾಮನನ್ನು ಕುರಿತು, ಎಲೆ ವೀರಾಗ್ರಣಿ, ಇನ್ನು ನೀನು ಶೀಘ್ರದಲ್ಲಿಯೇ ಅಯೋಧ್ಯೆಗೆ ಹೊರಡು. ಈ ವಾನರರನ್ನು ಅವರವರ ಸ್ಥಳಕ್ಕೆ ಕಳುಹಿಸಿಬಿಡು. ರಾಮ, ನಿನ್ನಲ್ಲಿ ಪೂರ್ಣಾನುರಾಗವುಳ್ಳವಳಾಗಿರುವ ಈ ಜನಕಪುತ್ರಿಯು ಈಗ ನಡೆಸಿದ ಅಗ್ನಿಪ್ರವೇಶ ರೂಪವಾದ ಕಾರ್ಯವನ್ನು ನೋಡಿ ನಮಗೆ ಮಹತ್ತಾದ ಅನುತಾಪ ಉಂಟಾಗಿರುವುದು. ಇದುವರೆಗೆ ಬಹಳ ಕಷ್ಟದಲ್ಲಿ ಸಿಕ್ಕಿ ನೊಂದಿರುವ ಈ ಸೀತೆಯನ್ನು ನೀನೇ ಸಮಾಧಾನಪಡಿಸಬೇಕಲ್ಲದೆ ಈಗಲೇ ಅಯೋಧ್ಯೆಗೆ ಹೋಗಿ ನಿನ್ನ ಮಾತೆಯರನ್ನು, ಮಹಾತ್ಮನಾದ ಶತ್ರುಘ್ನನನ್ನು, ನಿನ್ನ ವಿರಹ ದುಃಖದಿಂದ ತಾಪಸ ವ್ರತವನ್ನು ಧರಿಸಿ ನಿನ್ನ ಪ್ರತ್ಯಾಗಮನವನ್ನೇ ನಿರೀಕ್ಷಿಸುತ್ತಿರುವ ನಿನ್ನ ತಮ್ಮನಾದ ಭರತನನ್ನು ನೋಡಿ ಅವರನ್ನು ಸಂತೋಷಪಡಿಸಬೇಕು. ಮತ್ತು ನೀನು ಅಯೋಧ್ಯೆಯಲ್ಲಿ ಪಟ್ಟಾಭಿಷಿಕ್ತನಾಗಿ ಪುರಜನರೆಲ್ಲರನ್ನೂ ಆನಂದಪಡಿಸು ಎಂದನು. ಆಮೇಲೆ ಅಲ್ಲಿ ನೆರೆದಿದ್ದ ಸಮಸ್ತ ದೇವತೆಗಳು ರಾಮ ಲಕ್ಷ್ಮಣರ ಅನುಜ್ಞೆಯನ್ನು ಪಡೆದು ಪರಮ ಸಂತುಷ್ಟರಾಗಿ ಸೂರ್ಯ ವರ್ಚಸ್ಸುಳ್ಳ ತಮ್ಮ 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 ವಿಮಾನಗಳನ್ನೇರಿ ದೇವಲೋಕದ ಕಡೆಗೆ ಹೊರಟರು. ರಾಮನು ಕೂಡ ಲಕ್ಷ್ಮಣ ಸಹಿತನಾಗಿ ಆ ದೇವಶ್ರೇಷ್ಠರೆಲ್ಲರಿಗೂ ನಮಸ್ಕರಿಸಿ ಅವರೆಲ್ಲರನ್ನೂ ಕಳುಹಿಸಿದ ಮೇಲೆ ಇತ್ತಲಾಗಿ ತನ್ನ ಕಡೆಯ ವಾನರ ಸೈನ್ಯವನ್ನು ನೋಡಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂತೆ ಆಜ್ಞಾಪಿಸಿದನು. ಜಯವನ್ನು ಹೊಂದಿ ಕೀರ್ತಿಯನ್ನು ಪಡೆದ ಆ ವಾನರ ಸೈನ್ಯವೆಲ್ಲವೂ ಪರಮ ಸಂತೋಷಗೊಂಡು ಚಂದ್ರನಿಂದ ಪ್ರಕಾಶಿಸುವ ಶುಕ್ಲಪಕ್ಷ ರಾತ್ರಿಯಂತೆ ರಾಮ ಲಕ್ಷ್ಮಣರಿಂದ ಪಾಲಿತವಾಗಿ ಶೋಭಿಸುತ್ತಿತ್ತು. ಇಲ್ಲಿಗೆ ನೂರ ಇಪ್ಪತ್ತ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.